ಮಾರ್ಚ್ 10, 15ರೊಳಗಡೆ ಅಕ್ಕಿ ಕೊಡೋ ತೀರ್ಮಾನ ಕೊಟ್ಟಿದ್ದೀವಿ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಅಕ್ಕಿ ಏನು ವಚನ ಕೊಟ್ಟಿದ್ದೀವಿ. ಸರ್ಕಾರ ಕೊಡಲಿಲ್ಲ, ನಿಮಗೂ ಗೊತ್ತಿದೆ. ಕೇಂದ್ರ ಸರ್ಕಾರ ಅವಾಗ ಕೊಡಲಿಲ್ಲ. ಕೊಟ್ಟಿದ್ರೆ ಆಗಲೇ ಕೊಡ್ತಿದ್ವಿ ನಾವು. DBT ಹಣ ಕೊಡೋ ಸಂದರ್ಭನೇ ಇರಲಿಲ್ಲ. ಇವತ್ತು ಅವರು ಅಕ್ಕಿ ಕೊಡ್ತೀವಿ ಅಂತ ನಮ್ಮವರೇ ಆದ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಮುಂದೆ ಬಂದಿದ್ದಾರೆ. ಆದ್ದರಿಂದ ಅಕ್ಕಿ ತಗೊಳ್ಳೋದಕ್ಕೆ ನಾವು ಏರ್ಪಾಟು ಮಾಡಿದ್ದೀವಿ. ಈಗಾಗಲೇ ಹಣ ಕೂಡ ಸಂದಾಯ ಮಾಡಿದ್ದೀವಿ. 2,10,000 ಮೆಟ್ರಿಕ್ ಟನ್ನನ್ನು ಪ್ರತಿ ತಿಂಗಳು ಬೇಕಾಗ್ತದೆ. ಅಷ್ಟನ್ನು ಕೂಡ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು 2,10,000 ಮೆಟ್ರಿಕ್ ಟನ್ನನ್ನು ನಾವು ಇಲ್ಲಿ ಸುಮಾರು 4 ಕೋಟಿಗಿಂತ ಹೆಚ್ಚು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅಕ್ಕಿಯನ್ನು ಮುಂದಿನ ತಿಂಗಳಿಂದ ಕೊಡ್ತಾರೆ. ಈ ತಿಂಗಳದ್ದೂ ಕೂಡ ಸೇರಿಸಿ ಮುಂದಿನ ತಿಂಗಳು
ಗೃಹಲಕ್ಷ್ಮಿ 6 ತಿಂಗಳಿಂದ ದುಡ್ಡು ಬಂದಿಲ್ಲ ಮಹಿಳೆಯರಿಗೆಲ್ಲ.
ಅದೆಲ್ಲ ಕೂಡ ಕೊಡ್ತಾ ಇದ್ದಾರೆ, ರಿಲೀಸ್ ಮಾಡ್ತಾ ಇದ್ದಾರೆ ಹಂತ ಹಂತ.
ಸರ್, ಈಗ ಬಜೆಟ್ನಿಂದಲೂ ಕೂಡ ಸಾಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಹೊಸ ರೇಷನ್ ಕಾರ್ಡ್ಗೆ ಏನಾದರೂ ಅವಕಾಶ ಇದೆ ಸರ್? ಹೊಸ ರೇಷನ್ ಕಾರ್ಡ್ಗೆ ಏನಾದರೂ ಅವಕಾಶ ಇದೆಯಾ?
ಹೊಸ ರೇಷನ್ ಕಾರ್ಡ್ ಇವೆಲ್ಲ ಸೆಟ್ಲ್ ಆದಮೇಲೆ ಕೊಡೋಣಪ್ಪ.
ಸರ್, ಮತ್ತೆ ಕೋಲಾರ ವಿಚಾರಕ್ಕೆ ಬರೋದಾದ್ರೆ ಇಬ್ಬರು ಶಾಸಕರು ಕಿತ್ತಾಡ್ತಿದ್ದಾರೆ, ಬಡ್ಡಿಯಿಂದ ಕಿತ್ತಾಡ್ತಿದ್ದಾರೆ. ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಮತ್ತು ನಂಜೇಗೌಡರು ಹಾಲು ಒಕ್ಕೂಟದ ವಿಚಾರದಲ್ಲಿ ಬಹಳಷ್ಟು ಅಕ್ರಮ ಆಗಿದೆ, ಇದನ್ನು ತನಿಖೆ ಮಾಡಬೇಕು ಅಂತ ಹೇಳ್ತಾರೆ.
ಹಾಲು ಒಕ್ಕೂಟ ವಿಚಾರದಲ್ಲಿ ಸರ್.
ಆ ವಿಷಯ ನಾನೇನಿತ್ತು
ಮತ್ತೆ DCC bank ಚುನಾವಣೆ ಆಗ್ತಾ ಇಲ್ಲ, ಹಾಗಾಗಿ ಸಾಲ ವಿತರಣೆ ಕೂಡ ಆಗ್ತಾ ಇಲ್ಲ ಕೋಲಾರದಲ್ಲಿ ಸರ್.
Sir, DC bank.
ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಮಹಿಳೆಯರಿಗೆ ಸಾಲ ಸಿಗ್ತಾ ಇಲ್ಲ.
ಇಲ್ಲ, DCC bank ಚುನಾವಣೆ ಆಗಬೇಕು.
ಹಾ ಸರ್, ನಿಂತ್ಕೊಬಿಡಿ ಪ್ಲೀಸ್.
ರೈತರಿಗೆ ಮತ್ತು ಮಹಿಳೆಯರಿಗೆ ಅದರಿಂದ ಸಾಕಷ್ಟು ಸಹಾಯ ಆಗಿದೆ, ಮುಂದೇನು ಆಗಬೇಕಾಗಿದೆ. ಅದು ಚುನಾವಣೆ ಇವತ್ತು ಕೋರ್ಟ್ ಮುಂದೆ ಇತ್ತು, ನನಗೆ ಗೊತ್ತಿಲ್ಲ. ಅದು ತೀರ್ಮಾನ ಆಗಿದ್ರೆ ಎಲೆಕ್ಷನ್ ಅವರು ಮಾಡಲೇಬೇಕಾಗ್ತದೆ, ಕಾನೂನುಬದ್ಧವಾಗಿ ಎಲೆಕ್ಷನ್ ಮಾಡಬೇಕಾಗ್ತದೆ.
ಸಿದ್ದರಾಮಯ್ಯನವರು
ಮತ್ತು ಎಲ್ಲ ಉಪಯೋಗ ಇವತ್ತು ಸರ್ಕಾರ ಕೊಡುವಂಥ ಸಾಲಕ್ಕೆ ಏನು ಬಡ್ಡಿ ಇದೆ ಸರ್ಕಾರ ಕಟ್ತಾ ಇದೆ.
ಸಾಲ ಕೊಟ್ಟೇ ಇಲ್ಲ ಸರ್ ಇದುವರೆಗೂ.
ಆದರೆ ಸಾಲ ಕೊಡುವಂಥ ಕೆಲಸವನ್ನು ಅರ್ಜೆಂಟಾಗಿ ಮಾಡಬೇಕಾಗ್ತದೆ. ಇದನ್ನು ಜಿಲ್ಲಾ ಆಡಳಿತ ಕೂಡ ಇದರಲ್ಲಿ ಸರಿಯಾಗಿ ಆದೇಶ ಕೊಟ್ಟು ಚುನಾವಣೆಯನ್ನು ಮಾಡಬೇಕು. ಚುನಾವಣೆ ಮಾಡಿದ ಮೇಲೆ ರೈತರಿಗೂ ಹೆಣ್ಮಕ್ಳಿಗೆ ಎಷ್ಟು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇವೆ, ಮಹಿಳಾ ಸಂಘಗಳು ಎಲ್ರಿಗೂ ಕೂಡ ಸಹಾಯ ಮಾಡಬೇಕು. ಅವರು ಮರುಪಾವತಿ ಕೂಡ ಸಕಾಲಕ್ಕೆ ಮಾಡ್ತಾಯಿದ್ರು. ಮತ್ತೆ ಅದನ್ನು ಪುನರ್ ಪ್ರಾರಂಭ ಮಾಡಬೇಕು.
ಅಲ್ಲೂ ಕೂಡ ಕಾಂಗ್ರೆಸ್ ಜಗಳನೇ ಸರ್. ಅಲ್ಲೂ ಕೂಡ DCC bank ಅಲ್ಲಿ ಅನಿಲ್ ಅವರು.